ಎಲ್ಲರಿಗೂ ನನ್ನ ನಮಸ್ಕಾರಗಳು ಈ ದಿವಸ ಶಿರಾ ತಾಲೂಕಿನ ಅಪ್ರತಿಮ ರಾಜಕಾರಣಿ ವಿಶಿಷ್ಟ ರಾಜಕಾರಣಿ ಆಗಿದ್ದಂಥ ಸನ್ಮಾನ್ಯ ದಿವಂಗತ ಬಿ ಸತ್ಯ ಸತ್ಯನಾರಾಯಣ ಅವರ ಸುಪುತ್ರರಾದಂಥ ಶ್ರೀ ಸತ್ಯಪ್ರಕಾಶ್ ಅವರ ನಲವತ್ತೆರಡನೇ ಹುಟ್ಟು ಹಬ್ಬದ ಪ್ರಯುಕ್ತ ನಮ್ಮ ಸಂಘಕ್ಕೆ ಬರಮಾಡಿಕೊಂಡು ಸಂಘದ ವತಿಯಿಂದ ಸನ್ಮಾನಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ವಿ ಅದಕ್ಕೆ ನಮ್ಮ ಕರೆಗೆ ಹೋಗೊಟ್ಟು ಇವತ್ತಲ್ಲಿ ಆಗಮಿಸಿದ್ದಾರೆ ಅವರು ಸ್ತ್ರೀಯುತರಿಗೆ ದೇವರು ಆಯುರ್ ಆರೋಗ್ಯ ಐಶ್ವರ್ಯ ಭಾಗ್ಯ ಎಲ್ಲವನ್ನು ಕೊಡ್ಲಿ ಬರ್ತಕ್ಕಂತ ದಿನಗಳಲ್ಲಿ ಒಳ್ಳೆ ಜೀನಿ ಕುಡಿಯಿರಿ ಆರೋಗ್ಯವಾಗಿ ಅನಾರೋಗ್ಯ ಒಳ್ಳೆ ರಾಜಕಾರಣ ಮಾಡತಕ್ಕಂತ ಒಂದು ಇದನ್ನ ಶಕ್ತಿನ ದೇವರು ಭಗವಂತ ತುಂಬಲಿ ಈ ತಾಲ್ಲೂಕಿನ ಜನಸೇವೆಯನ್ನು ಅವ್ರ ತಂದೆಯವರು ಮಾಡದಂತೆ ಹೆಚ್ಚಿನದಾಗಿ ಮಾಡತಕ್ಕಂತ ಒಂದು ಆ ಭಾಗ್ಯನ ಭಗವಂತ ಕರುಣಿಸ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಅವರಿಗೆ ಆಶಿಸ್ತಾ ಮಾತು ಮುಗಿಸ್ತೇನೆ ನಮಸ್ಕಾರ ನನ್ನ ಸಹೋದರ ಬಿ ಎಸ್ ಸತ್ಯಪ್ರಕಾಶ್ ಅವರ ನಲವತ್ತೆರಡನೇ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಸಂಘ ಕರೆಸ್ಕೊಂಡವ್ರನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ದೇವರು ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ತಾನ ಮುಂದಿನ ಹೆಜ್ಜೆ ಅವರ ರಾಜಕೀಯ ಹೆಜ್ಜೆ ಸುಗಮವಾಗಲಿ ಸಾಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾನ ನನ್ನ ಮಾತು ನಮ್ಮ ಶಿರಾ ತಾಲೂಕಿನ ಸುಪ್ರತಿ ಸುಪ್ರ ಸುಪ್ರಸಿದ್ಧ ಸ ಬಿ ಬಿ ಎಸ್ ಸತ್ಯನಾರಾಯಣ ಅವರ ಸುಪುತ್ರರಾದಂಥ ಬಿ ಎಸ್ ಸತ್ಯಪ್ರಕಾಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಎಲ್ಲರಿಗೂ ಸಹ ವಂದಿಸುತ್ತಾ ಅವರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ದಯಪಾದಿಸ್ಲಿ ಭಗವಂತ ಅವ್ರಿಗೆ ಚೆನ್ನಾಗಿ ಕಾಪಾಡಲಿ ಇನ್ನು ಮುಂದೆ ಅವ್ರ ತಂದೆಯವರು ಮಾಡಿದಂಥ ಸೇವೆಯನ್ನು ಇವರು ಕಂಟಿನ್ಯೂ ಮಾಡಲಿ ಇವ್ರೂ ಸಹ ಒಳ್ಳೆಯ ರಾಜಕಾರಣಿ ಆಗಲಿ ಅಂತ ಹೇಳ್ಬಿಟ್ಟು ಆ ಭಗ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯನ ನಾನು ಕೋರ್ತಾ ಇದ್ದೀನಿ ಜೈ ಹಿಂದ್ ಜೈ ರಾಜಕೀಯದ ಗುರುನೆ ನನಗೆ ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷಕ್ಕೆ ಮೂಲ ಕಾರಣ ನಮ್ಮ ಸತ್ಯ ಸತ್ನಾಡ್ ಸಾಹೇಬ್ರೆ ನಮ್ಮ ರಾಜ ಗುರುಗಳ ಸುಪುತ್ರ ಬಿ ಸತ್ಯಪ್ರಕಾಶ್ ಅವರು ಏನು ಇವತ್ತು ನಲ್ವತ್ತೆರಡನೇ ಹುಟ್ಟುಹಬ್ಬ ಆಚರಿಸಿ ನಮ್ಮ ಸಂಘದಲ್ಲಿ ಬಂದು ಆಚರಿಸ್ಕೊಂಡಿದ್ರೆ ಅವರಿಗೆ ಹೆಚ್ಚಿನದಾಗಿ ರಾಜಕೀಯದ ಒಂದು ಮುಂದೆ ಅವ್ರಿಗೆ ರಾಜಕೀಯದ ಒಂದು ಇದು ಆಗಲಿ ಆಮೇಲೆ ಒಳ್ಳೆ ಇದಾಗಿರಲಿ ಅವ್ರಿಗೆ ಸಂಪೂರ್ಣ ಸಹಕಾರ ನಮ್ಮೆಲ್ಲರಿಂದ ಇರುತ್ತೆ ಅಂತ ಹೇಳಿ ನನ್ನ ಎರಡು ಮಾತು ಇವತ್ತೇನು ಸನ್ಮಾನ್ಯ ದಿವಂಗತ ವಿ ಸತ್ಯನಾರಾಯಣ ಸಾಹೇಬ್ರ ಪುತ್ರರಾದಂಥ ಸತ್ಯಪ್ರಕಾಶ್ ಅವರ ನಲವತ್ತೆರಡನೇ ಹುಟ್ಟುಹಬ್ಬಕ್ಕೆ ನಾನಾದ್ರೂ ಇವತ್ತು ಅವ್ರನ್ನ ವಿಶ್ ಮಾಡೋ ಅಂಥ ಅವಕಾಶ ಸಿಕ್ಕಿದಕ್ಕೆ ನನಗೂ ತುಂಬ ಖುಷಿಯಾಗುತ್ತೆ ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಐಶ್ವರ್ಯ ಕೀರ್ತಿ ಕೊಟ್ಟು ಮುಂದಿನ ದಿನಮಾನದಲ್ಲಿ ಅವರು ಭವಿಷ್ಯದಲ್ಲಿ ಉಜ್ವಲ ನಾಯಕ ಆಗಿ ಹೊರಹೊಮ್ಮಲಿ ಅಂತ ನಾನಾದರೂ ಆಶಿಸುತ್ತಾ ನಾವು ಅವ್ರ ತಂದೆಯವರಿಗೆ ಮೊದಲನೇ ಚುನಾವಣೆಯಲ್ಲಿ ನಾನು ಒಬ್ಬ ಕಾರ್ಯಕರ್ತ ಆಗಿ ಅವ್ರಿಗೆ ದುಡಿದಿದ್ದೆ ಅದಾದ್ಮೇಲೆ ಅವರೇ ಒಂದು ಪಕ್ಷ ನಾವೇ ಒಂದು ಪಕ್ಷ ಆದ್ರೆ ವೈಯಕ್ತಿಕವಾಗಿ ಅವರು ನೆಂಟರು ಜಲ್ದೇನಾರು ನಾನು ಜಲ್ದಿನಾರು ಒಡನಾಡಿ ಜಾಸ್ತಿ ಹಂಗಾಗಿ ನಾನು ಯಾವತ್ತೂ ಅವ್ರಿಗೆ ವೈಯಕ್ತಿಕವಾಗಿ ನಂದು ಆರೈಕೆಯ ಆಶೀರ್ವಾದ ಯಾವತ್ತೂ ಇರ್ತದೆ ಭವಿಷ್ಯದಲ್ಲಿ ಅವರು ಒಳ್ಳೆ ನಾಯಕ ಆಗಿ ತಾಲ್ಲೂಕ್ನ ಹೊರಹೊಮ್ಮಲಿ ಅಂತ ನಾನಾದ್ರೂ ದೇವರಲ್ಲಿ ಪ್ರಾರ್ಥಿಸಿ ಆಶಿಸ್ತೀನಿ ಎಲ್ರಿಗೂ ನಮಸ್ಕಾರ ಏನ್ ಇವತ್ತು ನಮ್ಮ ಕುಂಚಿಟಿಕರ ಸಂಘದಲ್ಲಿ ನಮ್ಮ ನಮ್ಮ ಗುರುಗಳಾದಂಥ ಸತ್ಯನಾರಾಯಣ ಸಾಹೇಬರು ಸುಪುತ್ರರಾದಂಥ ಸತ್ಯಪ್ರಕಾಶ್ ಅವರ ಹುಟ್ಟುಹಬ್ಬ ಆಚರ್ ಆಚರಣೆ ಮಾಡಲು ಇಲ್ಲಿ ಏನು ಆಗಮಿಸಿದ್ದೀವಿ ನಾವೆ ನಾವೆಲ್ಲರೂ ಕೂಡ ನಮ್ಮ ಸಮುದಾಯದ ಪರವಾಗಿ ನಮ್ಮ ಜನಾಂಗದ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ಕೊಡ್ತಾ ಮುಂದಿನ ರಾಜಕ ರಾಜಕೀಯದ ಭವಿಷ್ಯ ಉಜ್ವಲ ಉಜ್ವಲವಾಗಿರಲಿ ಅಂತ ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೀವಿ ಎಲ್ಲರಿಗೂ ನಮಸ್ಕಾರ ದಿನ ದಿವಂಗತ ಸತನಾರಪ್ಪ ಅವ್ರ ಮಗ ಏನಿದ್ದಾರೆ ಆ ಸತ್ಯಪ್ರಕಾಶ್ ಅವರ ಹುಟ್ಟು ಹಬ್ಬ ನಲವತ್ತೆರಡನೇ ವರ್ಷದ ಹುಟ್ಟು ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ ನಮ್ಮ ಕುಂಚಿಟಿಗ ಸಂಘದ ವತಿಯಿಂದ ಆ ವಿಶೇಷ ಏನಂದ್ರೆ ಇವರು ಬಹಳ ಮುಸ್ಸಜ್ಜೀವ ನಮ್ಮ ನಾಯಕರು ಸತ್ಯ ಸತರು ಅವರ ಮಗ ಈಗ ರಾಜಕೀಯ ಭವಿಷ್ಯದಲ್ಲಿ ಯುವಕರ ಆಶಾಕಿರಣವಾಗಿ ಹೊರಹೊಮ್ಮುತ್ತಿದ್ದಾರೆ ಯುವಕರಲ್ಲಿ ಬಹಳ ಯುವಕರಲ್ಲಿ ನೆನೆ ದಿನ ನೋಡ್ಬಿಡ್ಬೋದು ಹಲವಾರು ಶಾಲೆಗಳಲ್ಲಿ ನೋಟ್ಬುಕ್ ಕೊಟ್ಟಿದ್ದಾಗಿರ್ಬೋದು ಪಠ್ಯ ಪುಸ್ತಕ ಇದು ಬ್ಯಾಗ್ಗಳು ಇವೆಲ್ಲ ಪಠ್ಯ ಏನಿದೆ ಎಲ್ಲಾ ರೀತಿ ಕೊಟ್ಕೊಂಡ್ ಬಂದಿದ್ದಾರೆ ಬಹಳ ಖುಷಿ ಆಗ್ತಾ ಇದೆ ಅಂದ್ರೆ ಏನು ಯುವಕರು ಮುಂದಿನ ದಿನಮಾನಗಳಲ್ಲಿ ಸರ್ಕಾರಿ ಶಾಲೆಗಳು ಉಳಿಸುವ ನಿಟ್ಟಿನಲ್ಲಿ ಬೆಳೆಸುವ ನಿಟ್ಟಿನಲ್ಲಿ ಅಥವಾ ಒಂದು ನಾನು ನಾಯಕ ಆದಂತ ಸಂದರ್ಭದಲ್ಲಿ ನನ್ನ ರೂಪುರೇಷೆಗಳೇನು ಯುವಕನಾಗಿ ನನ್ನ ಕರ್ತವ್ಯವೇನು ಅಂತ ದೇಬಿಟ್ಟು ಅವರು ತಿಳಿಸ್ಕೊಡ್ತಾ ಇದ್ದಾರೆ ದಯವಿಟ್ಟು ಯುವಕರಿಗೆ ಆಶಾಕಿರಣವಾಗಿದ್ದಾರೆ ಮುಂದಿನ ಸಹ ಇವರಿಗೆ ಎಲ್ಲರೂ ಸಹ ಎಲ್ಲ ಯುವಕರು ತಾಲೂಕಿನಾದ್ಯಂತ ಇವರು ಕೈ ಹಿಡಿತಾರೆ ಇವರ ರಾಜಕೀಯ ಭವಿಷ್ಯ ಇನ್ನು ಉಜ್ವಲವಾಗಿ ಬೆಳಿಲಿ ಅಂತ ಹೇಳ್ಬಿಟ್ಟು ನಾನು ಹೇಳಕ್ ಕೆಜಿ ಸಣ್ಣ ಹಾಕ್ತೀರಾ ಒಂದು ಗ್ಲಾಸ್ ತಣ್ಣೀರಿಗೆ ಒಂದೂವರೆ ಸ್ಪೂನ್ ಪೌಡರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕ ಹಾಕಿ ಚೆನ್ನಾಗಿ ಕಲಸಿ ಅಂದ್ರೆ ಅದು ಗಂಟಾ ಚೆನ್ನಾಗಿ ಕಲಸಿ ಐದರಿಂದ ಹತ್ತು ನಿಮಿಷ ಕುದಿಸ್ಬೇಕು ಆದ್ರೆ ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನ ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಕುಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಹಾಕ್ತೀರಾ ನಿಮಗೆ ಬೇಕು ಅಂದ್ರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಮಾಡಿ ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ ಸೂಪರ್ ಮಾರ್ಕೆಟ್ ಹೋಟೆಲ್ ರೆಸ್ಟೋರೆಂಟ್ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು